ಕೃಷಿ ವಿಶ್ವವಿದ್ಯಾಲಯವನ್ನು ಸಮಗ್ರ ಕೃಷಿ ವಿಶ್ವವಿದ್ಯಾಲಯವನ್ನಾಗಿ ಮಾರ್ಪಡಿಸಬೇಕು ಎಂದು ಕೃಷಿ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಸದಸ್ಯರು, ಹಳೆಯ ವಿದ್ಯಾರ್ಥಿಗಳ, ಶಿಕ್ಷಕರ ಹಾಗೂ ನೌಕರರ ಸಂಘಗಳು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದವು. ಹೆಬ್ಬಾಳದಲ್ಲಿರೋ ಕೃಷಿ ವಿಶ್ವವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳ ಸಂಘದ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೃಷಿ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಸದಸ್ಯರಾದ ಮಾನ್ಯ ಡಾಕ್ಟರ್ ಟಿ.ಕೆ. ಪ್ರಭಾಕರ್ ಶೆಟ್ಟಿರವರು, ಇತ್ತೀಚೆಗೆ ರಾಜ್ಯ ಸರ್ಕಾರವು ಸಚಿವ ಸಂಪುಟ ಸಭೆಯಲ್ಲಿ ಮಂಡ್ಯ ಸಮಗ್ರ ಕೃಷಿ ವಿಶ್ವವಿದ್ಯಾಲಯ ಸ್ಥಾಪಿಸಲು ಅನುಮೋದನೆ ನೀಡಿರುವುದರಿಂದ ಮಾತೃಸಂಸ್ಥೆಯಾದ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಿಂದ ಬೇರ್ಪಟ್ಟು ಆರಂಭವಾಗುತ್ತಿರೋ ಆರನೇ ಕೃಷಿ ಸಂಬಂಧಿತ ವಿಶ್ವವಿದ್ಯಾಲಯವಾಗಿ ವಿಭಜನೆಯಾಗುತ್ತಿದೆ. ಇದರಿಂದ ವಿಶ್ವವಿದ್ಯಾಲಯದ ಕಾರ್ಯವ್ಯಾಪ್ತಿಯ ಬೆಂಗಳೂರು ಮತ್ತು ಚಿಂತಾಮಣಿಗೆ ಮಾತ್ರ ಸೀಮಿತಗೊಂಡಿರುವುದರಿಂದ ವಿಶ್ವವಿದ್ಯಾಲಯವೆಂಬ ವ್ಯಾಖ್ಯಾನಕ್ಕೆ ಅರ್ಥವಿಲ್ಲದಂತಾಗುತ್ತಿದೆ ಎಂದರು. ಕೃಷಿ ವಿಶ್ವವಿದ್ಯಾಲಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಹರೀಶ್ ಎಚ್ಎಲ್ ರವರು ಮಾತನಾಡಿ, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಒಳಪಡುವ ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು ಹಾಗೂ ಬೆಂಗಳೂರು ಜಿಲ್ಲೆಗಳಲ್ಲಿ ಕೃಷಿಯೊಂದಿಗೆ ತೋಟಗಾರಿಕೆ ಹಾಗೂ ಹೈನೋದ್ಯಮ ಪ್ರಮುಖ ಕಸುಬಾಗಿದ್ದು, ಉತ್ತಮ ಮಾರುಕಟ್ಟೆ ಮತ್ತು ರಫ್ತಿಗೆ ಪೂರಕವಾದ ವಿಮಾನ ಮತ್ತು ರೈಲು ಸಂಪರ್ಕ ಹೊಂದಿದ್ದು, ತೋಟಗಾರಿಕೆಗೆ ಉತ್ತೇಜನಕ್ಕೂ ಪೂರಕವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾಲಯ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀ ಬಿ ಶ್ರೀಕಾಂತ್ ರವರು, ಕೃಷಿ ವಿಶ್ವವಿದ್ಯಾಲಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಕೆಎಸ್ ರಾಜಶೇಖರಪ್ಪರವರು ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ಇನ್ನಿತರರು ಪಾಲ್ಗೊಂಡಿದ್ದರು.
ವಿಶ್ವವಿದ್ಯಾಲಯ ಸುಮಾರು 60 ವರ್ಷಗಳನ್ನು ಪೂರೈಸಿದೆ. ಇಲ್ಲಿ ಕೃಷಿ ಕಾಲೇಜಿತ್ತು, ಕೃಷಿ ಒಂದು ಸಂಶೋಧನಾ ಕೇಂದ್ರ ಇತ್ತು ಹೆಬ್ಬಾಳದಲ್ಲಿ ಮಹಾರಾಜರ ಕಾಲದಿಂದ 1906ರಿಂದ ಇಡೀ ರಾಜ್ಯಕ್ಕೆ ಪ್ರಪ್ರಥಮ ವಿಶ್ವವಿದ್ಯಾಲಯವಾಗಿ ಬಂದಂತಹ ಒಂದು ವಿಶ್ವವಿದ್ಯಾಲಯವನ್ನು ಕಳೆದ ಹಲವಾರು ವರ್ಷಗಳಲ್ಲಿ 1986ರಲ್ಲಿ ಧಾರವಾಡ ಮಾಡಿದರು, 2005ರಲ್ಲಿ ವೆಟರ್ನರಿ ಮಾಡಿದರು ಬೀದರ್ನಲ್ಲಿ, ನಂತರ 2008ರಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯ ಮಾಡಿದರು, 2008ರಲ್ಲಿ ಮತ್ತೆ ರಾಯಚೂರು ವಿಶ್ವವಿದ್ಯಾಲಯ ಮಾಡಿದರು, 2011ರಲ್ಲಿ ಶಿವಮೊಗ್ಗ ವಿಶ್ವವಿದ್ಯಾಲಯ ಮಾಡಿದರು. ಹೀಗೆ ಸಣ್ಣ ಸಣ್ಣ ವಿಶ್ವವಿದ್ಯಾಲಯಗಳನ್ನು ಮಾಡಿ ಅವುಗಳ ಒಂದು ನೈಪುಣ್ಯತೆ ಮತ್ತು ಅವುಗಳ ಒಂದು ಅಕಾಡೆಮಿಕ್ ಲೈನಲ್ಲಾಗ್ಬೋದು, ಸಂಶೋಧನೆಯಲ್ಲಿ ಆಗ್ಬೋದು, ಅಂತಹ ಒಂದು ವೈವಿಧ್ಯತೆ ಇರೋದಿಲ್ಲ. ಒಬ್ಬ ರೈತ ಬಂದ ಅಂದರೆ ಆ ರೈತ ಬರೀ ಕೃಷಿ ಬೆಳೆಗಳಂತ ಅಷ್ಟೇ ಅಲ್ಲ, ತೋಟಗಾರಿಕೆ ಮಾಡ್ತಾನೆ, ಹೈನುಗಾರಿಕೆ ಮಾಡ್ತಾನೆ, ಎಲ್ಲ ಒಂದು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಎಲ್ಲನೂ ಒಳಗೊಂಡಿರ್ತದೆ. ಆದ್ದರಿಂದ ನಾವು ಈಗೇನು ಕರ್ನಾಟಕ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಂಡಿದೆ, ಮಂಡ್ಯದಲ್ಲಿ ಸಮಗ್ರ ಒಂದು ಕೃಷಿ ವಿವಿಯನ್ನು ಪ್ರಾರಂಭ ಮಾಡಬೇಕು ಮೈಸೂರು ಕಂದಾಯ ವಿಭಾಗಕ್ಕೆ ಸೀಮಿತವಾದಂಥ ಜಿಲ್ಲೆಗಳಲ್ಲಿ. ನಾವು ಅದೇ ರೀತಿಯಾಗಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯವನ್ನು ಸಮಗ್ರ ಕೃಷಿ ವಿಶ್ವವಿದ್ಯಾಲಯವನ್ನಾಗಿ, ಅಂದರೆ ಕೃಷಿ ಮತ್ತು ತೋಟಗಾರಿಕೆ ಸೇರಿಸಿ ಮತ್ತು ಬೆಂಗಳೂರು ಕಂದಾಯ ವಿಭಾಗಕ್ಕೆ ಸೇರಿದಂಥ ಚಿತ್ರದುರ್ಗ ಜಿಲ್ಲೆಯನ್ನು ಈ ಒಂದು ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಒಳಪಡಿಸಬೇಕು ಅಂತೇಳಿ ನಮ್ಮ ಒಂದು ಕೋರಿಕೆ.
ಈಗ ಕೃಷಿ
ಕ್ರಿಯೇಟ್ ಮಾಡೋದು ಅಂದರೆ ರೈತರಿಗೆ ರಾಜ್ಯದಲ್ಲಿ ಗೊತ್ತಾಗಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೂ ಭೇಟಿ ಮಾಡಬೇಕು ಅಂತ ಇದ್ದೀವಿ. ಮತ್ತು ಮಾನ್ಯ ರಾಜ್ಯಪಾಲರು, ನಮ್ಮ ವಿಶ್ವವಿದ್ಯಾಲಯದ ಅವರು ಚಾನ್ಸಲರ್ ಅವರು, ಅವ್ರಿಗೂ ಮನವಿ ಕೊಡಬೇಕು ಅಂತೇಳಿ ಈಗ ಮಾಡ್ತಕ್ಕಂಥ ಒಂದು ಮಂಡ್ಯದ ಜೊತೆಯಲ್ಲಿ ಬೆಂಗಳೂರನ್ನು ಸಹ ಸಮಗ್ರ ಕೃಷಿ ವಿಶ್ವವಿದ್ಯಾಲಯವನ್ನಾಗಿ ಮಾಡಬೇಕು ಅನ್ನುವ ಒಂದು ಕೋರಿಕೆಯನ್ನು ಅವ್ರ ಗಮನಕ್ಕೂ ತರಬೇಕು ಅಂತೇಳಿ ನಾವೆಲ್ಲ ಯೋಚನೆ ಹಾಕ್ಕೊಂಡಿದ್ದೀವಿ.
ಸರ್, ಈಗ ನಿಮ್ಮ.
ನಾವೇನು ಅಪೋಸ್ ಮಾಡ್ತಾ ಇಲ್ಲ. Let me be first clear about that. ಅದಲ್ಲದೆ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ನಮಗೆ ಇಲ್ಲಿ ರೈತರ ಒಂದು ದೃಷ್ಟಿಯಿಂದ ಮತ್ತು ರಿಸರ್ಚ್, ಸಂಶೋಧನೆ ಮತ್ತು ವಿಸ್ತರಣೆ ದೃಷ್ಟಿಯಿಂದ ಏನು ಅನ್ಯಾಯ ಆಗಿದೆ ಅಂತೇಳಿ ಒಂದು ಸ್ವಲ್ಪ ನಾವೆಲ್ಲ ಕೂಲಂಕುಷವಾಗಿ ಪರಿಶೀಲಿಸಿ ನಮ್ಮ ವಿಶ್ವವಿದ್ಯಾನಿಲಯನ ಒಂದು ಸಮಗ್ರ ಕೃಷಿ ವಿಶ್ವವಿದ್ಯಾನಿಲಯ ಮಾಡಲೇಬೇಕಾಗುತ್ತೆ ಅಂತೇಳಿ ನಮ್ಮ ಇವತ್ತಿನ ಒಂದು ಪ್ರೆಸ್ ಮೀಟ್ ಕರೆದಿದ್ದೀವಿ. ಒಂದು ಎರಡೇ ಮಾತಲ್ಲಿ ನಂದು ಹೇಳೋದನ್ನು ಮುಗಿಸ್ಬಿಡ್ತೀನಿ. ನಾವು ಫುಡ್ ಸೆಕ್ಯೂರಿಟಿ ಮತ್ತು ಕ್ಲೈಮೇಟ್ ಚೇಂಜ್ ಮತ್ತು ಅನಿಮಲ್ ಹೆಲ್ತ್, ಈ ಮೂರನ್ನ ನಾವು ಮುಖ್ಯವಾಗಿ ಇಟ್ಕೊಂಡು ನಾವು ಅಗ್ರಿಕಲ್ಚರಲ್ಲಿ ಕೆಲಸ ಮಾಡಬೇಕಾಗಿದೆ. ಇದಲ್ದಲೆ ಈ ಮೂರನ್ನು ನಾವು ಮಾಡೋ ಬದಲಿಗೆ ಯೂನಿವರ್ಸಿಟಿನ ಸಮಗ್ರ ಕೃಷಿ ಯೂನಿವರ್ಸಿಟಿಯಾಗಿ ಮಾಡಬೇಕು ಅಂತ ಹೋರಾಟ ಮಾಡೋ ಪರಿಸ್ಥಿತಿಗೆ ಬಂದಿದೆ. ಸೊ ಇದಾಗಬಾರ್ದಿತ್ತು, ಬಟ್ ಈಗ ಇನ್ಮೇಲಾದರೂ ನಾವು ಎಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ಕೇಳ್ಕೊಳ್ಳೋದೇನೆಂದ್ರೆ, ತಾವುಗಳು ಇದರ ಒಂದು ಇಂಪಾರ್ಟೆನ್ಸ್ನ ಅರ್ಥ ಮಾಡಿಕೊಂಡು ತಾವುಗಳು ಎಲ್ಲ ಕಡೆ ನಮ್ಮ ಒಂದು ಬೇಡಿಕೆಯನ್ನ ಪಬ್ಲಿಸಿಟಿ ಕೊಟ್ಬಿಟ್ಟು ಪೂರೈಸಿ ಕೊಡಬೇಕಾಗಿ ವಿನಂತಿಸಿಕೊಳ್ತೀನಿ. ಇದರ ಬಗ್ಗೆ ಸಂಕ್ಷಿಪ್ತವಾಗಿ ನಮ್ಮ ಫಾರ್ಮರ್ ಡೈರೆಕ್ಟರ್ ಆಫ್ ರಿಸರ್ಚ್.